Nagamarpalli ಪರಿವಾರ ಅಂದರೆ ರೈತರ ಪರಿವಾರ, ರೈತರ ಪರಿವಾರ ಅಂದರೆ ನಾಗಮಾರಪಳ್ಳಿ ಪರಿವಾರ. ತಮ್ಮೆಲ್ಲರಿಗೂ ಗೊತ್ತಿದೆ, ಒಂದು ನಾಗಮಾರಪಳ್ಳಿ ಪರಿವಾರಕ್ಕೆ ಬ್ರ್ಯಾಂಡ್ ಬಿದ್ದಿದೆ. ಬೇರೆ ಬೇರೆಯವ್ರಿಗೂ ಒಂದೊಂದು ಬ್ರ್ಯಾಂಡ್ ಬಿದ್ದಿರ್ತದೆ, ಎಲ್ಲರಿಗೂ ಒಂದೊಂದು ಥರ ಬ್ರ್ಯಾಂಡ್ ಇರ್ತದೆ. ನಮಗೆ ಪ್ರೋ ಪೀಪಲ್, ಪ್ರೋ ಫಾರ್ಮರ್ಸ್, ರೈತರ ಹಿತಚಿಂತಕರು. ನಾಗಮಾರಪಳ್ಳಿ ಪರಿವಾರ ಅಂದರೆ ರೈತರ ಪರಿವಾರ, ರೈತರ ಪರಿವಾರ ಅಂದರೆ ನಾಗಮಾರಪಳ್ಳಿ ಪರಿವಾರ ಅಂತ ಒಂದು ಬ್ರ್ಯಾಂಡ್ ಬಿದ್ದಿದೆ. ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವರು ಕಳೆದು 24 ವರ್ಷದಿಂದ ಕುಸಿದು ಬಿದ್ದಿರಕ್ಕಂಥ ಸಹಕಾರ ಸಕ್ಕರೆ ಕಾರ್ಖಾನೆ 18 ತಿಂಗಳಲ್ಲಿ ಚಾಲೆಂಜ್ ಮಾಡಿ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಶುರು ಮಾಡಿ ಈ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು, ಯಶಸ್ಸು ತಂದು ಕೊಡ್ತಕ್ಕಂಥದ್ದು ಕೆಲಸ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಈ ಜಿಲ್ಲೆಯಲ್ಲಿ ರೈತರ ಪರವಾಗಿ, ಬಡವರ ಪರವಾಗಿ, ಪರಿಶಿಷ್ಟರ ಪರವಾಗಿ, ಹಿಂದುಳಿದ ಪರವಾಗಿ, ಮಹಿಳೆಯರ ಪರವಾಗಿ ವಿಶೇಷವಾಗಿ ಯಾರು ಕಾಳಜಿ ಮಾಡಿದಾರಂದರೆ, ಮುತ್ತಾಲಜಿ ತೊಗೊಂಡಿದ್ದಾರಂದರೆ, ಕಳಕಳೆಯಿಂದ ಕೆಲಸ ಮಾಡಿದಾರಂದರೆ, ಇವತ್ತವರೆಗೂ ಈ ಜಿಲ್ಲೆಯಲ್ಲಿ ಯಾರು ಮಾಡಿದಾರೆ ಅಂದ್ರೆ ಸನ್ಮಾನ್ಯ ಪೂಜ್ಯ ಗುರುಪಾದಪ್ಪ ನಾಗಮಾರಪಳ್ಳಿಯವರು ಮಾಡಿರ್ತಕ್ಕಂಥ ಕೆಲಸ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸತತವಾಗಿ ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವರು ಸಕ್ಕರೆ ಸಹಕಾರ ಕಾರ್ಖಾನೆ ಯಶಸ್ವಿಯಾಗಿ ರೈತರ ಹಿತದೃಷ್ಟಿಯಿಂದ ನಡ್ಸ್ಕೊಂಬಂದರು. ಹಾಗೆ ಸನ್ಮಾನ್ಯ ಉಮಾಕಾಂತ್ ನಾಗಮಾರಪಳ್ಳಿಯವರು ಅದು ತಂದೆಯವರ ನಂತರ ಭಾಳ ಯಶಸ್ವಿಯಾಗಿ ರೈತರ ಆಶೀರ್ವಾದದಿಂದ, ಎಲ್ಲರೂ ಸಹಕಾರದಿಂದ, ಸಹಯೋಗದಿಂದ ಭಾಳ ಯಶಸ್ವಿಯಾಗಿ ರೈತರ ಹಿತದೃಷ್ಟಿಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ತಾವೆಲ್ಲ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ತಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ರೈತರು ನನಗೆ ಫೋನ್ ಮಾಡ್ತಾಯಿದ್ರು. ಸನ್ಮಾನ್ಯ ಗುರುಪಾದಪ್ಪ ನಾಗಮಾರಪಳ್ಳಿ ಸಾಹೇಬರು ಒಂದು ಪರಂಪರೆ ಅನ್ನೋದು ಇಟ್ಕೊಂಡಿದ್ರು. ಈ ಜಿಲ್ಲೆಯಲ್ಲಿ ಮೊಟ್ಟ ಮೊದಲು ಯಾರು ಸಕ್ಕರೆ ಕೊಟ್ಟಿದ್ದಾರೆ ರೈತರಿಗೆ, ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಸಿದವರಿಗೆ ವಾಪಸ್ ಸಕ್ಕರೆ ಕೊಟ್ಟಿದ್ದಾರೆ ಅನ್ನೋದು ಗುರುಪಾದಪ್ಪ ನಾಗಮಾರಪಳ್ಳಿಯವರು. ಆ ನಾಗಮಾರಪಳ್ಳಿಯವರು ಹಾಕ್ಕೊಟ್ಟಿರ್ತಕ್ಕಂಥ ಪರಂಪರೆಯನ್ನು ತಾವು ಮುಂದೆ ಓಡಿಸ್ಬೇಕು ಅಂತ ರೈತರು ಸುಮಾರು ತಾಲೂಕು, ಸುಮಾರು 400-438 ಹಳ್ಳಿ ಬರ್ತದೆ ನಮಗೆ ಶೇರ್ ಹೋಲ್ಡರ್ಸ್ದು. ಎಲ್ಲ ಕಡೆಯಿಂದ ಫೋನ್ ಬಂದು ಈ ಸರಿ ಸಕ್ಕರೆ ಕೊಡಿ, ಸಕ್ಕರೆ ಕೊಡಿ, ಆಯಿತು ಹಬ್ಬಕ್ಕೆ ಸಕ್ಕರೆ ಕೊಡಿ, ಹಬ್ಬಕ್ಕೆ ಸಕ್ಕರೆ ಕೊಡಿ, ಸಂಕ್ರಾಂತಿಗೆ ಸಿಹಿ ಬರಲಿ ಅಂತ ನಾವೆಲ್ಲ ನಿರ್ದೇಶಕರು, ಆಡಳಿತ ಮಂಡಳಿಯವರು, ಚಂದ್ರಕಾಂತ್ ಮಾಮ ಇದ್ದಾರೆ, ಸಂಗಮೇಶ್ ಪಾಟೀಲ್ ಅವರಿದ್ದಾರೆ, ನಮ್ಮ ಬಾಲಾಜಿಯವರಿದ್ದಾರೆ, ನಮ್ಮ
ವಾಘ್ಮಾರೆ ಸಾಹೇಬ್,
ವಾಗ್ಮಾರೆ ಮಾಮ ಅವರಿದ್ದಾರೆ, ಅಂಬರೀಷ್ ಅವರಿದ್ದಾರೆ, ನಮ್ಮ ಕುಶಾಲ್ ಯಾಬ ಅವರಿದ್ದಾರೆ.
ಅಂಬರೀಷ್ ಅವರು.
ಎಲ್ಲ ಡೈರೆಕ್ಟರ್ಸ್ ಎಲ್ಲರೂ ಕಲ್ತುಬಿಟ್ಟು, ಎಲ್ಲ ಡೈರೆಕ್ಟರ್ಸ್ ಕಲ್ತ್ಕೊಂಡು ಒಂದು ಡಿಸಿಷನ್ ತೊಗೊಂಡು ಈ ಸರಿ ಸಕ್ಕರೆ ಈ ಹಂಗಾಮೆಯಲ್ಲಿ ಭಾಳ ಯಶಸ್ವಿಯಾಗಿ ಕಾರ್ಖಾನೆಯನ್ನು ನಡೆಸ್ತಾ ಇದ್ದೀವಿ. ತಮಗೂ ಗೊತ್ತಿದೆ, 45 ದಿವಸ ತಡ ಮಾಡಿ ಸಕ್ಕರೆ ಕಾರ್ಖಾನೆ ಶುರುವಾಯಿತು. ಆದರೂ ಕೂಡ ಅಷ್ಟೇ ಫಾಸ್ಟಾಗಿ, ಕ್ವಿಕ್ಕಾಗಿ ಮ್ಯಾಚ್ ಮಾಡಿ ರೈತರು ಕಬ್ಬು ತರ್ತಕ್ಕಂಥದ್ದು, ಫ್ಯಾಕ್ಟ್ರಿನೂ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದು.
ಒಂದು ಷೇರುದಾರರಿಗೆ ಎಷ್ಟು ಕೊಡ್ಲತ್ತೀರಿ?
ಒಂದು ಷೇರ್ದಾರರಿಗೆ ಇವತ್ತು 1 ಟನ್ಗೆ 1 kg ಸಕ್ಕರೆ ಕೊಡ್ತಕ್ಕಂಥದ್ದು.
ಷೇರುದಾರರಿಗೆ.
ಒಂದು ಷೇರ್ದಾರಿಗೆ 1 ಟನ್ಗೆ. 1 ಎಕರೆ, ಅರ್ಧ ಎಕರೆ ಇರ್ತದೆ. ಅರ್ಧ ಎಕರೆಯಲ್ಲಿ ಒಂದು 30 ಟನ್ ಕೊಡ್ತದೆ, ಕಬ್ಬು ಬರ್ತದೆ. 30 ಟನ್ ಬಂದಿದೆ ಅಂದರೆ ಅವ್ರಿಗೆ 30 kg. ಒಬ್ಬರು 2 ಎಕರೆ ಹಾಕಿರ್ತಾರೆ, ಒಂದು 100 ಟನ್ ಹಾಕಿರ್ತಾರೆ, ಅವ್ರಿಗೆ 1 ಕ್ವಿಂಟಲ್. ಒಬ್ಬರು 500 ಟನ್ ಹಾಕಿರ್ತಾರೆ, ಅವ್ರಿಗೆ 5 ಕ್ವಿಂಟಲ್. ಕೆಲವರು ಇನ್ನೂ ಸಣ್ಣ ಬಡವ ರೈತರು ಇರ್ತಾರೆ, ಮುಕ್ಕಾಲು ಎಕರೆ ಹಾಕಿರ್ತಾರೆ, ಕಾಲು ಎಕರೆ ಹಾಕಿರ್ತಾರೆ, ಅರ್ಧ ಎಕರೆ ಹಾಕಿರ್ತಾರೆ. ಟನ್ನ ಲೆಕ್ಕದಲ್ಲಿ 1 kg ಅದನ್ನು ಕೊಡ್ತಕ್ಕಂಥದ್ದು.
ಸರ್, ಏನಿದೆ ಹೇಳ್ತಾ ಇದ್ದೀರಿ?
ಜಿಲ್ಲಾ ಆಡಳಿತರು ಹೇಳಿದರು, ಜಿಲ್ಲಾ ಸಚಿವರು ಹೇಳಿದ್ರು ಆವಾಗ 2800 ರೂಪಾಯಿ ಈಗಾಗಲೇ ಎಲ್ಲರಿಗೂ ಆಗಲೇ ಅಕೌಂಟಿಗೆ ದುಡ್ಡು ಹಾಕ್ತಕ್ಕಂಥ ಕೆಲಸ ಕೊಡ್ತಾಯಿದ್ದೀವಿ.
ಮತ್ತೀಗ ಇನ್ನೂ ಸಕ್ಕರೆಯನ್ನು ಜಾಸ್ತಿ ಕೊಳ್ಳೋದು
ಸಕ್ಕರೆ ಕೂಡ ಎಲ್ಲ ರೈತರಿಗೆ ಹಬ್ಬ ಇದೆ, ಹಬ್ಬದಲ್ಲಿ ಸಕ್ಕರೆ ಕೊಡೋಣ, ಸಿಹಿ ತಿನ್ನಲಿ, ಸಂಕ್ರಾಂತಿ ಸಿಹಿ ಎಲ್ಲರಿಗೂ ಬರಲಿ, ಅವರು ಹಿರುಗಳಿಗೆ ಪಿತೃಗಳಿಗೆ ಎಲ್ಲರೂ ಸಕ್ಕರೆ ನೈವೇದ್ಯ ಕೊಡಲಿ, ಅವರು ತಿನ್ನಲಿ, ಮನೇಲಿ ಅಕ್ಕಪಕ್ಕ ಮನೆಯವ್ರಿಗೂ ಸಕ್ಕರೆ ಕೊಡಲಿ, ನಮಗೂ ಒಂದೆರಡು ಲಡ್ಡು ತಂದು ಕೊಡಲಿ ತಿನ್ನೋಕ್ಕೆ ಅಂತಕ್ಕಂಥ ಮಾತು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಇಷ್ಟು ಸಾಲ
ರೈತರಿಗೆ ಒಳ್ಳೇದಾಗಲಿ, ರೈತರ ಆಶೀರ್ವಾದದಿಂದ ಇನ್ನು ಬರ್ತಕ್ಕಂಥದ್ದು ಈಗ ಭಾಳ ಸಣ್ಣ ಫ್ಯಾಕ್ಟ್ರಿ ನಮ್ಮದು, ಬರೀ 2500 ಟನ್ ಮೆಟ್ರಿಕ್ ಟನ್ ಸಕ್ಕರೆಯನ್ನು ಕ್ರಷಿಂಗ್ ಮಾಡ್ತಕ್ಕಂಥದ್ದು. ಬರ್ತಕ್ಕಂಥ ವರ್ಷದಲ್ಲಿ ಕಬ್ಬು ಬೆಳೆಗಾರರು ಜಾಸ್ತಿ ಆಗಿದ್ದಾರೆ, Sugar cane is also more. ಈಗಾಗಲೇ ಸರ್ಕಾರದಿಂದ ಕೂಡ ನಾವು ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಿ ಕಬ್ಬು ಬೆಳೆಗಾರರಿಗೆ. ಹೇಗೆ ನೀವು ಉದ್ದಿಗೆ ಮೊನ್ನೆ ನೋಡಿ, ಉದ್ದಿಗೆ ಉದ್ದಿನ ರೇಟ್ ಇತ್ತು 4800, ಸರ್ಕಾರ 5300 ರೂಪಾಯಿ ಹಾಕಿದ್ರು, 500 ರೂಪಾಯಿ ಜಾಸ್ತಿ ಕೊಟ್ಟರು. ಹಾಗೆ ಕಬ್ಬು ಬೆಳೆಗಾರರು ಕೂಡ ತಾವು ಮಿನಿಮಮ್ ಸಪೋರ್ಟ್ ಪ್ರೈಸ್ ಬೆಂಬಲ ಬೆಲೆ ಅನ್ನೋದು ಕೊಟ್ಟು ಕಬ್ಬು ಬೆಳೆಗಾರರು 1 ಕೋಟಿ ಕಬ್ಬು ಬೆಳೆಗಾರರಿದ್ದಾರೆ ಕರ್ನಾಟಕದಲ್ಲಿ. ಆ ರೈತರಿಗೆಲ್ಲ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ತಾವು ಮಾಡಿ ಅಂತ ಸರ್ಕಾರದಲ್ಲಿ ಕೂಡ ಜಿಲ್ಲಾಧಿಕಾರಿ DC ಅವ್ರ ಮೂಲಕ ನಾವು ಶಿಲ್ಪಾ ಶರ್ಮಾ ಮೇಡಮ್ ಮೂಲಕ ನಾವು ಸರ್ಕಾರಕ್ಕೂ ಕೂಡ ಮನವಿ ಮಾಡಿದ್ವಿ. ನಾವು ರೈತ ಸಂಘದವರೆಲ್ಲ ಕಲ್ತ್ಬಿಟ್ಟು ಈಗಲೂ ಕೂಡ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಶುಗರ್ ಪ್ರೈಸ್ ಕ್ಯಾಪ್ ಬಂದುಬಿಟ್ಟು 31 ರೂಪಾಯಿ ಇದೆ. ಕಳೆದ 7 ವರ್ಷದಿಂದ ರಿವೈಸ್ ಆಗಿಲ್ಲ ರೇಟು. ಆ ರೇಟ್ ಕೂಡ ರಿವೈಸ್ ಅನ್ನೋದು ಮಾಡಿ 41ರಿಂದ 45 ರೂಪಾಯಿ ಕ್ಯಾಪ್ ಮಾಡಿದ್ರೆ ಸಕ್ಕರೆ ಸಹಕಾರ ಕಾರ್ಖಾನೆಗಳು ಉಳಿತದೆ, ನಮ್ಗಳಿಗೆ ಬಡ್ಡಿ ಕಟ್ಟೋಕ್ಕೂ ಅನುಕೂಲ ಆಗ್ತದೆ. ಮುಂದಿನ ವರ್ಷ ಮತ್ತು ಕ್ರಷಿಂಗ್ ಸೀಸನಲ್ಲೇ ಯಶಸ್ವಿಯಾಗಿ ಕ್ರಷಿಂಗ್ ಅನ್ನೋದು ಮಾಡಿ ಪ್ಲಾಂಟ್ ಕೆಪಾಸಿಟಿಯನ್ನು ಡಬಲ್ ಮಾಡಿ, ಇನ್ನು ಯಾಕಂದರೆ ಈಗೇ ಇಷ್ಟು ಕಬ್ಬಿದೆ, ಇನ್ನು ಮುಂದಿನ ಸರಿ ಕಬ್ಬು ಜಾಸ್ತಿ ಬರ್ತದೆ. ಕೆಲವರೆಲ್ಲ ಈಗ ಕೆಲವು ಕಡೆ ಎಲ್ಲ ಅರ್ಲಿ ವೆರೈಟಿ ಹಾಕಿದ್ದಾರೆ, ಅರ್ಲಿ ವೆರೈಟಿ 671 ಆ ಥರ ಎಲ್ಲ ಹಾಕಿದ್ದಾರೆ. ಇಲ್ಲೇನಾಗಿದೆ, ಈ ಭಾಗದಲ್ಲಿ 265 ಅಂತ ಹಾಕ್ತಾ ಇದ್ದಾರೆ. ಆದರೂ ಅದು ಲೇಟ್ ವೆರೈಟಿ, ಅದು 13-14 ತಿಂಗಳಾದಮೇಲೆ ರಿಕವರಿ ಬರ್ತದೆ. ಆದರೆ ಹೋದ ಸರಿಕಿನ್ನ ಈ ಸರಿ ನಮ್ಮದು ರಿಕವರಿನೂ ಜಾಸ್ತಿ ಇದೆ. ಪ್ಲಸ್ ಆ ವೆರೈಟಿ ಏನಿದೆ ರೈತರಲ್ಲೂ ಮನವಿ ಇದೆ, ಆ 265 265 ವೆರೈಟಿ ಅದು ಇದ್ರೆ ಮಾತ್ರ ನೀವು 13.5 ತಿಂಗಳಾದಮೇಲೆ ಕಬ್ಬು ಕೊಡಬೇಕು, ಇಲ್ಲಾಂದರೆ ನಮಗೆ ರಿಕವರಿ ಬರೋಲ್ಲ, ಪೇಮೆಂಟು ಕೊಡಬೇಕಾಗ್ತದೆ ರೈತರಿಗೆ. ಆದರೂ ತಮ್ಮೆಲ್ಲರಿಗೂ ಸಂಕ್ರಮಣದ ಶುಭಾಶಯಗಳು. ಈ ಸಂಕ್ರಾಂತಿ ಸಿಹಿಯನ್ನು ತಮ್ಮೆಲ್ಲರಿಗೂ ಮುಟ್ಲಿ, ರೈತರಿಗೆ ಸಂಕ್ರಾಂತಿಯೇ ಸಿಹಿ ಅಂತ, ಸಕ್ಕರೆ ಕಾರ್ಖಾನೆಯಿಂದ ಸಂಕ್ರಾಂತಿಯೇ ಸಿಹಿ ಅಂತ, ನಾರಂಜ ಸಕ್ಕರೆ ಸಹಕಾರ ಕಾರ್ಖಾನೆಯಿಂದ ಸಂಕ್ರಾಂತಿಗೆ ಸಕ್ಕರೆಯ ಸಿಹಿ ಅಂತ ಅವ್ರಿಗೋಸ್ಕರ ನಾವು ಕೊಡ್ತಕ್ಕಂಥದ್ದು.
ಸರ್, ಇದಕ್ಕೇನು ಸಂಕ್ರಾಂತಿ ಸೀನ್.
ಸಾಲ ನೋಡಿ ನಮಗೆ FRPಕ್ಕಿನ್ನ FRP ಬಂದುಬಿಟ್ಟು 2377 ಇತ್ತು, 3377 HNT minus ಮಾಡಿದ್ರೆ ನಮಗೆ ಈ ಸರಿನೂ FRPಗಿನ್ನ 500 ರೂಪಾಯಿ ಜಾಸ್ತಿ ಕೊಡ್ತಾಯಿದ್ವಿ. ತಮಗೂ ಎಲ್ಲರಿಗೂ ಗೊತ್ತಿದೆ, ನನ್ನೊಂದೇ ಕಾರ್ಖಾನೆ ಅಲ್ಲ, ಎಲ್ಲರ ಕಾರ್ಖಾನೆಗಳ ಮೇಲೆ ಹೊರೆ ಇದೆ.
ಅಲ್ಲ, ಬೇರೆಯವ್ರು ಒಪ್ಕೊಳ್ಳಿಲ್ಲ, ಬಟ್ ನೀವು
FRP ಮೇಲೆ ನಾವು FRP ಮೇಲೆ ಜಾಸ್ತಿ ಜಾಸ್ತಿ ಕೊಟ್ಬಿಟ್ಟು ಸುಮಾರು ಇಲ್ಲ ಇಲ್ಲ ಅಂತಂದರೆ ಇಲ್ಲಿವರೆಗೂ 300 ಕೋಟಿ ರೂಪಾಯಿವರೆಗೂ ಹೆಚ್ಚು ಕೊಟ್ಟಿದ್ದೀವಿ. ಆದರೆ ಈಗ ಸರ್ಕಾರದಲ್ಲಿ ಕೂಡ ನಾವು ಮನವಿ ಮಾಡಿದ್ದೀವಿ, ನಮ್ಗೆ OTS ಅನ್ನೋದು ಮಾಡಿಕೊಡಿ, ಒನ್ ಟೈಮ್ ಸೆಟಲ್ಮೆಂಟು ಅನ್ನೋದು ಮಾಡಿಕೊಡಿ. ಅದು ಮಾಡಿಕೊಟ್ರೆ ನಮಗೆ ಒಂದು NCDC National Corporation Development ಕಾರ್ಪೊರೇಷನಿಂದ ಒಂದು ಕೂಡ ಅಲ್ಲಿಂದ ಕೂಡ ಫಂಡ್ ಕೊಡಿ. ಮೊನ್ನೆ ಕೂಡ ಶುಗರ್ ಕಮಿಷನರ್ಗೆ ಹೋಗಿ ನಾನೊಂದು ಮನವಿ ಮಾಡ್ಕೊಂಡಿದ್ದೀನಿ, ಪ್ಲಸ್ ಸಚಿವರು ಕೂಡ ಮನವಿ ಮಾಡ್ಕೊತಾ ಇದ್ದೀನಿ, ಕೇಂದ್ರ ಸರ್ಕಾರದಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ. ಅಲ್ಲಿಂದ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಲ್ತು ಸ್ವಲ್ಪ ಅನುಕೂಲ ಮಾಡಿದ್ರೆ ಫ್ಯಾಕ್ಟ್ರಿಗಳೆಲ್ಲ ಉಳಿತಾಯ ಆಗುತ್ತೆ. ಫ್ಯಾಕ್ಟ್ರಿ ಉಳಿದ್ರೆ ರೈತರು ಉಳಿತಾರೆ, 1 ಕೋಟಿ ಕಬ್ಬು ಬೆಳೆಗಾರರು ಉಳಿತಾರೆ, ಎಲ್ಲರಿಗೂ ಅನುಕೂಲ ಆಗ್ತದೆ, ನಮ್ಮೆಲ್ಲರಿಗೂ ಒಳ್ಳೆಯದಾಗ್ತದೆ. ನಮಸ್ಕಾರ.